ತುಂಬ ಪವರ್ಫುಲ್ ವ್ಯಕ್ತಿ. ಕತೆ ಕೇಳಿದ್ರೆ ಬಾಹುಬಲಿ ಥರ ಒಂದು ಇಮ್ಯಾಜಿನೇಷನ್ ಹೋಗ್ತಾ ಇದೆ ನನಗಿಲ್ಲಿ. ನಾನು ಒಂದು ವಾರ ಆದಮೇಲೆ ಕೇಳ್ತೀನಿ, ಮನೆ ಹತ್ರ ಬಾ ಅಂತಾರೆ. ಹಣ್ಣು ಹಂಪಲು ಎಲ್ಲ ಕೊಟ್ಟು ಒಂದಷ್ಟು ನಾನು ಸಿನಿಮಾ ಮಾಡ್ತಿದ್ದೆ ನೀನು ಅಂತಾರೆ. ನನಗೆ ಇದಕ್ಕೆ ತಾನೇ ಎಷ್ಟು ವರ್ಷ ಕಾದಿದ್ದು ನಾನು, ಏನು ಮಾಡಬೇಕು ಹೇಳಿ ಗುರುಗಳೇ, ನಾನು ಮಾಡ್ತೀನಿ. ಅಗೇನ್ ನೀನೇನು ಮಾಡಬೇಡ, ನಾನು ಹೇಳಿದ್ದು ಮಾಡು, ಕಲರಿ ಪೈಟ್ ಕಲಿ, ಹಾರ್ಸ್ ರೈಡಿಂಗ್ ಕಲಿ, ಬಾಡಿ ಸಣ್ಣ ಇದೆ, ನೀನು ಕತೆ ಕೇಳಿದೆಯಲ್ಲ, ನಿನ್ನ ಇಮ್ಯಾಜಿನೇಷನ್ ಏನು ಈ ಪಾತ್ರದ ಬಗ್ಗೆ, ಯಾವ ಪಾತ್ರದ ಬಗ್ಗೆ? ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಪಾತ್ರ, ಹೀರೋ ಪಾತ್ರ. ಓ, ಹೀರೋ ಕ್ಯಾರೆಕ್ಟರ್ ನಾನು ಮಾಡ್ತಿದ್ದೀನಿ, ಹೇಗೆ ಪ್ರಿಪೇರ್ ಆಗೋದು, ಲ್ಯಾಂಗ್ವೇಜಲ್ಲಿ ಹಿಡ್ತಾ ಬೇಕು, ಅದಕ್ಕೆ ಡೈಲಾಗ್ಗಳು ಈ ಥರ ಇದೆ, ಬಿ ಎಲ್ ವೇಣು ಅವರು ಎಕ್ಸ್ಟ್ರಾಡಿನರಿ ಡೈಲಾಗ್ಸ್ಗಳು ಬರೆದಿದ್ದಾರೆ. ಈ ಥರದ್ದು ಒಂದಷ್ಟು ಜರ್ನಿಲಿ ಅಗೇನ್ ನಾನು ಸ್ಟಾರ್ಟ್ ಮಾಡ್ತೀನಿ. Next seven months horse riding, Kalaripayattu, horse riding, Kalaripayattu, wrestling ಕಲಿಬೇಕು, ಕಲಿತೀನಿ, ವೆಯ್ಟ್ ಗೇನ್ ಆಗ್ತೀನಿ.
ಕಲಿತೀರಿ.
ಬಿಚ್ಚುಗತ್ತಿಗೆ ಭರಮಣ್ಣ ನಾಯಕನ ಪಾತ್ರಕ್ಕೆ ನೂರ ಎಂಟು ಕೆ ಜಿ ಹ್ಯೂಜ್ ಬಾಡಿ, ಬೈಸೆಪ್ಸ್ ಎಲ್ಲ ಹಿಂಗೆ, ಚೆಸ್ಟ್ ಹಿಂಗೆ, ಅದರಲ್ಲೂ ಜಿಮ್ ಬಾಡಿ ಥರ ಇರಬಾರ್ದು, ಟೈಗರ್ ಪ್ರಭಾಕರ್ ಅವ್ರ ಥರ ಕಾಣಿಸ್ಬೇಕು, ಒಬ್ಬ ರೆಸ್ಲರ್ ಅನ್ನಿಸ್ಬೇಕು ಅವನು. ಕೂದಲು ಎಲ್ಲ ಲಾಂಗ್ ಕೂದಲು ಬಿಟ್ಟು, ಬಿಯರ್ಡೆಲ್ಲ ಬಿಟ್ಟು ಒಂದು ದಿನ ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಥರ ಫುಲ್ಲು ರೆಡಿಯಾಗಿ ಒಂದು ಫೋಟೋಶೂಟ್ ಮಾಡಿಸಿದಾಗ, ಎಸ್, ನಾನು ಇದಕ್ಕೋಸ್ಕರನೇ ಇಂಡಸ್ಟ್ರಿಗೆ ಬಂದಿದ್ದು, ನಾನು ಬರೋಕ್ಕೆ ಲೇಟ್ ಆಯಿತು, ಬಟ್ ನಾನು ಬಂದಿದ್ದೀನಿ. ದೊಡ್ಡ ಹ್ಯೂಜ್ ಬಜೆಟ್ ಸಿನಿಮಾ, ನನಗೆ ದೊಡ್ಡ ಅಡ್ವಾನ್ಸ್ ಕೊಡ್ತಾರೆ.